ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಬನ್ನಿ, ಇಂದು ನಾವು ಒಂದನೇ ತರಗತಿಯ ಎಂಟರ ಪರಿಚಯ ಮತ್ತು ಲೇಖನದ ಬಗ್ಗೆ ಅಭ್ಯಾಸ ಮಾಡೋಣ. ಮೊದಲಿಗೆ ನಾವು ಎಂಟರ ಪರಿಚಯನ ನೋಡಿಕೊಳ್ಳೋಣ. ನೋಡಿ, 1, 2, 3, 4, 5, 6, 7, 8. 8 ಗಿಡಗಳಿವೆ. 1, 2, 3, 4, 5, 6, 7, 8. 8 ಪೆನ್ಸಿಲ್ಗಳಿವೆ. 1, 2, 3, 4, 5, 6, 7, 8. 8 ಐಸ್ ಕ್ರೀಮ್ಗಳಿವೆ. ನೋಡಿ, ಈಗ ಮುಂದೆ ಈ ಚಿತ್ರದಲ್ಲಿ ನೋಡಿ, 8 ಕೀಲಿಗಳಿವೆ, 8 ಬ್ಯಾಟ್ಗಳಿವೆ, 8 ಬೆರಳುಗಳಿವೆ. ಈಗ ಈ ಕುಲ ಇರ್ತಕ್ಕಂಥ ಗೋಲಿನಲ್ಲಿ 8 ಮಣಿಯನ್ನು ತೆಗೆಯೋಣ ಬನ್ನಿ. 8 ಮಣಿ ತೆಗೆಯಲಾಯಿತು. ಈಗ ಮುಂದೆ ನೋಡಿ, 8ರ ದಾರದಿಂದ 8 ವಸ್ತುಗಳನ್ನು ನಾವು ಒಂದೇ ದಾರಿನಲ್ಲಿ ಇಡೋಣ. 8 ಪಟಾಕಿಯ ಚಿಮಣಿಗಳನ್ನು ಇಟ್ಟಿದ್ದೇವೆ. ಎರಡನೇ ಚಿತ್ರದಲ್ಲಿ 8 ಶೇಂಗಾಗಳನ್ನು 8 8 ಒಂದಿದರಲ್ಲಿ ತುಂಬಿದ್ದೇವೆ. ಈಗ 8ರ ಲೇಖನವನ್ನು ನೋಡೋಣ. 8ರ ಲೇಖನ ಈ ಥರ ಅಭ್ಯಾಸ ಮಾಡಿ.